ಬೇರೆ ಬೇರೆ ಬಿಟ್ಟು ಬಿಗ್ ಬಾಸ್ ಮನಿ ಹಿಡ್ದ.
ಅದೇ ಅಲ್ಲ, ಅದೇ ಸರ್ಲಕ್ ಲಂಬಾ ಚೌಡ ಆಯ್ತು. ಬರದ ಪೆಟ್ಟಿಗೆ. ನಮಸ್ಕಾರ ಎಲ್ಲ ನಮ್ಮರಿಗೆ, ನಾ ನಿಮ್ಮ ಪ್ರೀತಿಯ Pawan Kannadiga.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಈಗ ಈಗ ಹಾ ಈಗ ತಾಮ ನೋಡ್ರಿ ಗಾಯ್ಸ್, ಗ್ಯಾಸ್ ತುಂಬ್ಕೊಂಬರ್ಲಕ್ಕ ನಡ್ದೀವಿ. ಗ್ಯಾಸ್ ತುಂಬ್ಕೊಂಬರ ಗ್ಯಾಸ್ ತುಂಬ್ಕೊಂಬರ್ಲಕ್ ನಡ್ದೀವಿ. ಬಟ್ ವಾಯ್ಸ್ ಕಡಿಮೆ ಬರ್ತದೆ, ಯಾಕಂದ್ರೆ ಮೈಕ್ ಇಲ್ಲ ನಮ್ಮಲ್ಲಿ, ಇನ್ನ ಬಡ್ರ ಇದ್ದೇವು. ಮುಳ್ಳಂದಿ ಗಾಡಿ ನಡ್ಸ್ಲತ್ತ. ಅದ್ರಾಗ ಅದ್ರಾಗ ಮತ್ತ ನಾ ಹಚ್ಚಿನ ಚಸ್ಮಾ ಅವನಿಗೆ ಬೇಕಂತ. ತಗೋ ತಗೋ, ಇರ್ಲಿ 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 ತಗೋ. ಎಷ್ಟಾದ್ರೂ ನಮ್ದೇ ಅದಲ್ಲ ಮುಳ್ಳಂದಿ. ಯಾರು ಮುಳ್ಳಂದಿ ಇದ್ರೆ ಯಾರ
ನಾನ್ ಮುಳ್ಳಂತಿ ಅಲ್ಲ ಅಣ್ಣ,
ಏನಿದ್ದೀನಿ.
ನಾನ್ ಡಿ ಬಾಸ್ ಫ್ಯಾನ್.
ಏನು?
ನಾ ಡಿ ಬಾಸ್ ಫ್ಯಾನ್.
ಡಿ ಬಾಸ್ ಫ್ಯಾನು. ವಾ.
ಯಾವ ನಮ್ಮ ನೆಮ್ಮದಿ ಆಗಿರ್ಬೇಕು.
ಇದ್ರೆ ಅವ್ನ ಮುಂದ್ ನೆಮ್ಮದಿ ಆಗಿರ್ಬೇಕು.
ಅವ್ನ ನಮ್ಮ ನೆಮ್ಮದಿ ಆಗಿರ್ಬೇಕು.
ಇದ್ರೆ ಅವ್ ನಮ್ಮ ನೆಮ್ಮದಿ ಆಗಿರ್ಬೇಕು.
ಇಲ್ಲಾಂದ್ರ
ಇಲ್ಲ ಅಂದ್ರೆ ಜಲ್ಗರ್ ಅನ್ಕೊಂಡು ಹಾಡ್ಸ್ಬಿಡ್ಬೇಕು.
ಯಾವ ಯಾ ಅಲ್ಲ, ನನ್ನ ಮೀಡಿಯಾ ನನ್ನ ಶಾರ್ಟ್ ಸಮಾನ.
ಯಾವಂದ್ರೆ ಏನು ಮಾಡಕ್ಕಾಗಲ್ಲ. ನಮ್
ಪಂಕ್ಚರ್ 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 ಆಗ್ಯದ ಗೈಸ್, ಪಂಕ್ಚರ್. ಅದ್ರಾಗ ಅವಾಗ ನಾ ನಾ ಚಸ್ಮಾ ತೋಲಕ್ ಹೋದಾಗ ನಿಂತಿದ್ದಲ್ಲ, ಬಂದಿದ್ನಿ ಸಂಗಟೆ.
ಬಂದ್ರೆಲ್ಲ.
ಆ ಚಸ್ಮಾ ರಂಡಿ ಒಂದ್ ಮುರಿದು. ಖರೆ ಬಿ ನಾ ಯೂಸ್ ಬಿ ಮಾಡಲ್ಲ ಖರೆ. ಯಾವ್ದ್ರ ನೈಟ್ ಈ ಡೇದಾಗ ಏನ್ರ ಅಲ್ಲಿ ನೈಟ್ ಹಿಂಗ ಭಾಳ ಸಿಟಿಯಾಗೆಲ್ಲ ಲೈಟಿಂಗು ಇರ್ತಾವಲ್ಲ.
ಬೇಕೇ ರಂಡಿ ಮುಂದೆ ಟಿಪ್ಪರ್ ಗಿಪ್ಪರ್ ಹೋದ್ರೆ ಮುಗಿತ್ ಕಣ್ಣು.
ಹಾ, ಅದೇ ಲೈಟ್ ಹಿಂಗ ಒಂದ್ ಒಂದ್ ಲೈಟ್ ಹಿಂಗ್ ಯಾವ್ದು ಮನಿಗಾಲಿ ಕಂಬಕ್ಕಾಲಿ ಒಂದ್ ಲೈಟ್ ಇರ್ತದ ನೋಡು. ಆ ಲೈಟಿಂಗ್ ನೋಡ್ದಂದ್ರ ಮುಗೀತು, ನನಗ್ ಕಣ್ಣು ಅಂಬದ್ ಹಿಂಗ್ ಕಿತ್ಕೊಂಡ್ ಬಂದಂಗೆ ಆಲತ್ತು. ಓರ್ ಕಣ್ಣು. ಈ ಫೋನಿನ ಬ್ಲಾಗ್ಸು ಏನ್ರ ಎಂಟು ಬ್ಲಾಗ್ ಅವ, ಎಡಿಟಿಂಗ್ ಮಾಡೋದಾಗಲ್ಲ ನನಗೆ ಫೋನ್ ನೋಡಿ ಹೋಗಕ್ ಹೋಗ್ಕೊಳತ್ತಾವ ಕಣ್ಣು. ಅದ್ರ ಚಸ್ಮಾ ಮುರ್ದಾಗ್ಯಾವ, ಚಸ್ಮಾ ತರ್ಲಕ್ ರೊಕ್ಕ ಇಲ್ಲ.
ತಗೋ, ಏನ್ ಮಾಡ್ತಿ?
ನಮ್ಗೆ ಆ್ಯಕ್ಚುಲಿ ಗ್ಯಾಸ್ ಹುಡುಗ್ಯಾಗ ಅದ ನಮ್ದು ಬುಕ್ ಆಗಿಂದು. ಇದು ಗ್ಯಾಸ್ ಬುಕ್ ಆಗಿಂದು ನಮ್ಗೆ ಹುಮ್ನಾಬಾದ್ ಸನಿ ಆಗ್ಬೇಕಂತ ಹುಮ್ನಾಬಾದ್ ಟ್ರಾನ್ಸ್ಪೋರ್ಟ್ ಹೋಗ್ಬೇಕಂತ ಬಂದಿದೆ. ಇವತ್ತು ನೋಡಮಿ, ನಾಲ್ಕೈದು ಕಿಪಿ ಬಂದು ಟ್ರಾನ್ಸ್ಪೋರ್ಟ್ ತೊಗೊಂಬರಂತ ಬಂದು ತೊಗೊಂಡಿಲ್ಲ. ಹಂಗೆ ತೊಗೊಂಡಿಲ್ಲ. ಇವತ್ತು ಆ್ಯಕ್ಚುಲಿ ಬುಕ್ ಮಾಡಿಲ್ಲ, ಟ್ರಾನ್ಸ್ಪೋರ್ಟ್ ಆಗಲ್ಲ ಅಂತಂದ್ರೆ ಅದಕ್ಕೆ ನಾ ಇವತ್ತು ಬುಕ್ ಮಾಡಲ್ಲೇ ಬಂದಿದೆ. ನೋಡಮಿ, ಬುಕ್ ಮಾಡಿಲ್ಲ, ಟ್ರಾನ್ಸ್ಪೋರ್ಟ್ ತೊಗೊಂಡು ಹೋಗಮ್ ಹುಮ್ನಾಬಾದ್ಕ. ನಮ್ಮ ರಾಮ ಮಂದಿರ್ ರೋಡಲ್ಲಿ. ಫೈನಲಿ ಗೈಸ್, ಗ್ಯಾಸ್ ಗೀಸ್ ತರ್ಲಕ್ ಲಂಬಾ ಚೌಡ ಆಯ್ತು. ಕಾಣ್ತದ ನನ್ನ ಮುಖ ಕಾಣ್ತದ? ಹಾ, ನಾ ನ್ಯೂ ಸ್ಟೈಲ್, ಯಾಕಂದ್ರೆ ಈಗ ಕಲ್ತಿದ ನಾ. ಯಾಕ ಯಾವಾಗ ಭೀ ವಿಡಿಯೋ ಮಾಡೋದು ಹಿಂಗೆ ಮಾಡ್ತಿದ್ದೆ, ಹೆಂಗ ಸೆಲ್ಫಿ ಕಡೆಯಿಂದ. ಈಗ ಫ್ರಂಟ್ ಕ್ಯಾಮ್ರಾಲಿಂದ ಮಾಡ್ದೆ, ಬ್ಯಾಕ್ ಕ್ಯಾಮ್ರಾಲಿಂದ. ಗ್ಯಾಸ್ ತರ್ಲಕ್ ಹೋದ್ರ ಅಲ್ಲೇ ಟ್ರಾನ್ಸ್ಪೋರ್ಟ್ ತೊಗೊಂಬರ ಅಂತಂದು ಹಂಗೆ ಗ್ಯಾಸ್ ಬಿ ತೊಗೊಂಬರ ಅಂತ ಅನ್ಕೊಂಡೆವು. ಆ ಸುಳ್ಳು ಗ್ಯಾಸ್ ಕೊಡ್ಲಿಕ್ಕೆ ನಾವು ಜಗಳ ಜಗಳ ಆಡಿ ಲಂಬಾ ಚೌಡ ಆಯ್ತು, ಬರ್ದ್ಬಿಟ್ಟು. ಅದ್ರಾಗ ಮತ್ತೆ ಫ್ರೀ ಅದ ಗೌರ್ಮೆಂಟ್ ಕಡೆಯಿಂದ ಅಂದ್ರೂ ಶಂಬರ್ ರೂಪಾಯಿ ತಿಂದು ಬಂದೆವು. ಇಲ್ಲಿ ಹುಮ್ನಾಬಾದ್ ಬಂದೆವು.
ಹುಮ್ನಾಬಾದ್ ಬರ್ಬೇಕಾದ್ರೆ ಮತ್ತು ಇಲ್ಲಿ ಲಂಬಾ ಚೌಡ ಆಯ್ತು. ಟ್ರಾನ್ಸ್ಪೋರ್ಟ್ ಕೊಡು ಅಂತಂದ್ರೆ ಅವ್ನಿಗೆ ಟ್ರಾನ್ಸ್ಪೋರ್ಟ್ ಕೊಟ್ಟಿಲ್ಲ ಏನಿಲ್ಲ. ಕೆ ವೈ ಸಿ ಮಾಡ್ಬೇಕಾಯ್ತದ, ನಿಮ್ಮ ತಾಯರಿ ಕರ್ಕೊಂಬರ್ರಿ ಅಂದನು. ಹಂಗೆ ಬಂದೆವು. ಠೀಕ್ ಅದ ಕರ್ಕೊಂಬರ್ತಾನ ಅಂತ ಬಂದ. ಹಂಗೆ ಎಮರ್ಜೆನ್ಸಿ ದೀಪಾವಳಿ ಅದಲ್ಲ, ಹಂಗೆ ಗ್ಯಾಸ್ ಬೇಕು ಅಂತಂದ್ರೆ ನಾವು ಗ್ಯಾಸ್ ಕೊಟ್ಟನು, ಬ್ಲ್ಯಾಕ್ದಾಗ ಕೊಟ್ಟನು. ಅದ್ರಾಗ ಮತ್ತೆ ಅವ ಅದು ಫಿಫ್ಟಿ ಐವತ್ತು ರೂಪಾಯಿ ತಿಂದ. ಹಂಗೆ ಮಾರ್ನಿಂಗ್ ಹಿಡಿದು ಏನು ಭೀ ನಾ ಮಾತಾಡ್ತಿದ್ದ ಅವ ಏಕ್ಸ ಬುಕ್ಲತ್ತಾನ, ನಾ ಮಾತಾಡ್ತಿದ್ದ ಅವ ಏಕ್ಸ ಬುಕ್ಲತ್ತಾನ ಗೈಸ್.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ನೋಡ್ರಿ ಹೆಂಗ್ ಬೆಂಕಿ ಅಂದ್ರೆ ಮತ್ತೆ ಹೆಂಗ್ ಹೆಂಗತ್ಲತ್ತ ಊಟ ಮಸ್ತ್ ಹೆಂಗಂತಿ.
ಊಟ ಮಾಡ್ತದೆ ಮಾತಾಡ್ಬಾರ್ದು,
ಸೊ ಮಾರ್ನಿಂಗ್ ನಾಷ್ಟ ಮಾಡಿಲ್ಲ, ಏನಾಗಿದ್ದಿಲ್ಲ.
ನೆಮ್ಮದಿಯಾಗಿ ಊಟ ಮಾಡ್ಬೇಕು.
ಹಂಗ ಈಗ ಟೈಮು ಸಾಡೆ ಬಾರ ಆಗ್ಯದ, ಊಟ ಮಾಡಮಂತೆ ಊಟ ಮಾಡದೆವು.
ಬಾಕ್ ಮಾಡತ್ತಿ.
ಸೊ ಈಟಾಯ್ತು. ಇವತ್ತು ವಾಶ್ ಮಾಡ್ಬೇಕಂತಲ್ಲ, ವಾಶ್ ಮಾಡಿ ಇದ್ರದೊಂದು ಸೀಟು ಹಾಕ್ಬೇಕಂತಲ್ಲ ನೋಡಮ್ಮ. ಸೀಟು ಮತ್ತ ಇದು ಮತ್ತ ಹಂಗೆ ನನ್ನ ಗಾಡಿ ಮೇಲೆ ನನ್ನ ಯೂಟ್ಯೂಬ್ ಸಿಂಬಲ್ ಹಾಕ್ಬೇಕಂತ ಹೇಳಲ್ಲತ್ತಿದ ಲೋಗೋ. ಸೊ ನೋಡಮಿ, ಬ್ಲಾಗಿನಾಗ ಇರ್ರಿ, ಕಂಟಿನ್ಯೂ ಮಾಡಾಮಿ. ಸೊ ಫೈನಲಿ ಗಾಡಿ ವಾಶ್ ಕುಳ್ಳ ಕೊಟ್ಟಿನಿ, ಸ್ವಲ್ಪ ವಾಶ್ ಮಾಡತ್ತಾರ, ಇನ್ನ ಮಾಡತ್ತಿಲ್ಲ. ಅವ ಬೇರೆ ಗಾಡಿ ಮಾತನ ಅಲ್ಲಿ ಇಟ್ಟಿದ ನನ್ನ ಗಾಡಿ. ವಾಶ್ ಐತದ, ವಾಶ್ ಐತಲಿಕ್ಕೆ ಅದರ ಸೀಟ್ ಹಾಕ್ಬೇಕಲ್ಲ ಇದ್ದ, ಅದರ ಸೀಟ್ ಐತಲಿಕ್ಕೆ ಅದರದೆಲ್ಲ ಏನೇನದ ಎಲ್ಲ ನೋಡ್ಬೇಕಂತ. ಸೊ ನನ್ನ ಗಾಡಿ ತೊಳ್ಯಾಕತ್ತಾರ ಅಲ್ಲಿ ನೋಡ್ರಿ. ನನ್ನ ಗಾಡಿ ಪೂರಾ ಬುರ್ಗ ಹೋಗ್ಯದ. ಹಂಗ ಬುರ್ಗ ಆಯ್ತಂದ್ರೆ ಸ್ವಲ್ಪ ಖತರ್ನಾಕ್ ಚೆಕ್ ಆಯ್ತು. ಸೊ ಗೈಸ್ ನೋಡ್ರಿ, ನಾ ಏನಂತ್ರಿ ಡ್ಯೂಟಿ ಮೇಲೆ ಹೋದಾಗ ಒಂದ್ ನಲ್ವತ್ತು ರೂಪಾಯಿ ನಾ ಅದಕ್ಕೆ ಗಾಡಿದಾಗ ಇಟ್ಟಿದ ಆ ಕವರ್ದಾಗ. ಅದು ಹುಡುಕಾದ್ರು ಬಿ ಸಿಕ್ಕಿಲ್ಲ ನನಗೆ. ಭಾಳ ದಿನ ಆಯ್ತು ಇಟ್ಟಿ. ಅದು ಗಾಳಿ ಬರೋ ಟೈಮಿಗೆ ಎಲ್ಲರ ಬಿದ್ದು ಅಂತ ಅಂಬದ್ರಾಗ ಇದ್ದಾನ. ಬಟ್ ಅದು ಏನಾಗ್ಯದ, ಈ ವಾಶ್ ವಾಶ್ ಕೊಟ್ಟಿದ ಗಾಡಿಗೆ ವಾಶ್ ಕುಡಿಯೋದಲ್ಲ, ಹೊರಗೆ ಬಂದ್ ಬಿದ್ದವ್ರ ಅಕ್ಕ ಅದು ಗಾಳಿ ಆ ನೀರಿನ ಪ್ರೆಷರ್ಕ ಇಟ್ಟಲ್ಲೇ ಇವೆಲ್ಲ ಕರ್ರಗಾಗ್ಯಾವ ನೋಡ್ರಿ. ಇಟ್ಟಲ್ಲೇ ಪೂರಾ ಬೆಂಕಿ ಹಚ್ಚಿ ಸುಟ್ಟಾವ್ ಲೋಟ್ ನೋಡ್ರಿ. ಅದು ಏನು ಬೆಂಕಿ ಹಚ್ಚಿಲ್ಲ, ಖಾಲಿ ಬಿಸಿಲಿಗೆ ಆ ರೇಂಜಿಗೆ ಬಿಸಿಲು ಅದ. ವಾ ವಾ ಹಂಗಾಗ್ಯದ ನೋಡ್ರಿ, ಬಿಸಿಲಿಗೆ ಖಾಲಿ ಖರಾಗ್ ಹೊಡ್ದವ್. ಈ ರೇಂಜಿಗೆ ಬಿ ಬಿಸಿಲು ಅದ ಗಾಡಿಯಾಗ ಇಟ್ಟದ ಅವನು. ಗಾಡಿ ಬಿಸಿಲಿಗೆ ಇಟ್ಟ ಗಾಡಿಗಿನ ಸುಟ್ಟೋಗೈತ ಅವನು. ಪೆಟ್ರೋಲ್ ಇರ್ತದ ಒಳಗೆ ನೋಡು. ಬಿಸಿಲಿಗೆ ಈ ರೇಂಜಿಗೆ ಸುಡ್ಬೇಕಂದ್ರ ನೋಟು ಬಾ ಬಾ ಗಜ ಬೇಜೈತಿ ಅದ. ಸೊ ಗಾಯ್ಸ್ ಪೈಲ ಇಲ್ಲಿ ವಾಶ್ ಆಯ್ತು, ಹಿಂಗ ಆಗೈತ್ ನೋಡ್ರಿ ವಾಶು. ಬಟ್ ವಾಶಿಗೆ ನಮ್ ಕಡೆ ಐವತ್ತು ರೂಪಾಯಿದಾಗ ಖಾಲಿ ಐವತ್ತು ರೂಪಾಯಿ. ಈ ಕಡೆ ವಾಶಿಗೆ ನೂರ ಇಪ್ಪತ್ತು ರೂಪಾಯಿ ತಗೊಂಡ್ರ. ಹಿಂಗದ ನೋಡ್ರಿ, ಪೂರಾ ಕ್ಲೀನ್ ಆಗ್ಯದ. ಸೊ ಇವಾಗ ಇದು ಹರ್ದಿನ ಒಂದ್ ಸೀಟು, ಅದೊಂದ್ ಹರ್ದಿನ ಒಂದ್ ಸೀಟು, ಮತ್ತ ಇದು ಜಾನು ಅಂತ ಇದ್ದಿಂತಲ್ಲಿಂದ ಇಲ್ಲಿ ಒಂದು ಯೂಟ್ಯೂಬ್ ಲೋಗೋ ಹಾಕ್ಸ್ಬೇಕಂತ ಅಲ್ಲತ್ತಿದೆ. ಇದಕ್ಕೆ ಎಷ್ಟು ತೋತಾರೋ ಏನೋ ಅಮೌಂಟು. ಇಲ್ಲಿ ನೂರ ಇಪ್ಪತ್ತು ರೂಪಾಯಿ ತೊಗೊಂಡ್ರ. ನೋಡ ಮುಂದು. ಸೊ ನನ್ನ ಗಾಡಿ ಪೈಲ ಸೀಟ್ ಚೇಂಜ್ ಮಾಡಕ್ ಬಂದೆ, ಅದ್ರದ್ದು ಸೀಟ್ ತೆಗ್ದಾರ. ಅದಕ್ಕೆ ಹೆಂಗ್ ಕಾಣತ್ ನೋಡ್ರಿ ನಮ್ಮ ಗಾಡಿ.
ಪೂರಾ ಈಗ ವಾಶ್ ಮಾಡ್ಸಿದ ಕರೆ ಒಳಗ್ ಗಂದಗಿ ನೋಡ್ರಿ, ಒಳಗ್ ಹೆಂಗದ ಮೈಲಾ ಪೂರಾ. ಅಂದ್ರೂ ಬಟ್ಟೆಲಿ ಕ್ಲೀನ್ ಮಾಡಿದ ಒಂದ್ ಸ್ವಲ್ಪ. ಸೀಟ್ ಹಾಕೋದ ಹೆಂಗ್ ತೋರಿಸ್ತಾವ ನೋಡ್ರಿ. ಮತ್ತೊಂದ್ ಔಟ್ ಮತ್ತ ಹೊಸ ಗಾಡಿ ನೋಡ್ರಿ. ಮತ್ ಪೈಲ ಹ್ಯಾಂಗ್ ಇದ್ದಂಗ ಲುಕ್ ಮತ್ ಕರೆಕ್ಟ್ ನೋಡ್ರಿ ನನ್ನ ಹೊಸ ಗಾಡಿ ಲುಕ್ ಮತ್ತ ಸೇಮ್ ಅದೇ ಹಳಿ ಸೀಟ್ ಅದ, ಅದೇ ಹೊಸದ್ ಹಾಕ್ಸಿದೆ. ಅಂಬೇಡ್ಕರ್ ಸರ್ಕಲ್, ಹುಮ್ನಾಬಾದ್ ಸರ್ಕಲ್ ನೋಡ್ರಿ ಇದು. ವೀರಭದ್ರೇಶ್ವರ ಗುಡಿಗೆ ಇಲ್ಲಿಂದ ಹೋಗೋದು ಅಂಬೇಡ್ಕರ್ ಸರ್ಕಲ್. ನಾಷ್ಟ ಮಾಡ್ತೀವಿ.
ಅಣ್ಣ ಮಾಡ್ಸೋಣ ನಾಷ್ಟ ಹಸಗ್ಯಾವ.
ಆ ಅದೇ ಮುಳ್ಳಂದಿ ನೋಡ್ರಿ, ಪುಕ್ಸಟ್ಟೆ ಎಲ್ಲಿ ಸಿಗ್ತದ ಅಲ್ಲಿ ಹೋಗಮ್ಮ. ಆ
ಬ್ಲಾಕ್ ತೆಗಿಂದ ಮಾತಾಡ್ತಾವ.
ಲಾಸ್ಟ್ ತೆಗೆದು ಮಾತಾಡ್ತಿ.
ಆಡಲ್ಲ.
ಎಣ್ಣೆ ಎಣ್ಣೆ ಡಕ್ಕಣ ತೆರೆದು, ಎಣ್ಣೆ ಡಕ್ಕಣ ತೆರೆದು,
ಎಣ್ಣೆ ಡಕ್ಕಣ್ ತೆರ್ದು.
ನೋಡ್ರಿ. ನಮ್ದು ನಮ್ ಪಾರ್ಬಲ್ ಒಳ್ಳೆ ಮನ್ಸದ ಗಾಯ್ಸ್, ಒಳ್ಳೆ ಮನ್ಸದ.
ಸ್ವಲ್ಪ ಒಳ್ಳೆ ಮನ್ಸು
ಸ್ಪೀಡ್ ಅಂತ ಹೇಳೋದು.
ಏನ್ ಡೌ ಮಾಡ್ತಾನ ನೀ? ಈ ತರ ಡೌ ಮಾಡ್ಬಾರ್ದಲ್ಲ.
ಏ, ಡವ್- ಡವ್ ಇಲ್ಲ guys, guys, ಡವ್.
ಈ ತರ ಡೌ ಮಾಡ್ತೀಯಾ
ಇದ್ದದ್ದು ಯಾವ್ದಾದ್ರು ಎತ್ಕೊಂಡು
ನೀ? ನನ್ಗೆ ಹೇಳ್ತಾ ಇದೀಯಾ, ಚಪ್ಪಲ ಚುಡಿತಾ ಇದೀಯಾ? ನೀ ಹೇಳ್ ನೀ ಹೇಳೋದಿಲ್ಲ, ಚಪ್ಪಲ ಚುಡಿತಾ.
ಇವೆಲ್ಲ ಒಳ ಹಾಕ್ತೊಂಡ್ರನ
ಏನ ನಾವ್ ಐದಿರ್ ಮಮ್ಮಿ ತೋರಿಸ್ತಾ ನೋಡ್ರಿ, ನಿಮ್ಮ ಅಲ್ಲೂ ಮದಿ ಮಾಡ್ರಿ ಅಂತ ಏನ ಪೂರಾ
ಹಾಕ್ತಾನೆ.
ಅಣ್ಣ.
ಬಾರ.
ಪರ್ಗಳು ಇಟ್ಟು ಬರ್ಗೆಟ್ ಹೋಗ್ಯಾವ್ರಿ ಮನೆ. ಇವ್ರ ಫ್ಯಾಮ್ಲಿದವ್ರ ಇವ್ರ ಫ್ಯಾಮ್ಲಿದವ್ರ ಯಾರ ನೋಡಿದ್ರು ಟ್ರಪ್ ಅಂತ ಅಂಗಡಿಗೆ ಹೊಡ್ದಾಕ್ರಿ ಯಾವ್ದಾರ ನೋಡ್ರಿ.
ಏನ್ರಿ ಕಿತ್ಕೋತೀರ ನಮ್ದು? ಮೀಡಿಯಾ ಎಲ್ಲ ನನ್ ತಮ್ಮನಿಗೆ ಸಮಾನ.
ಮೀಡಿಯಾ ನನ್ನ ಶಾಖಕ್ಕೆ ಸಮಾನ. ಹಾ.
ಐ ಹ್ಮ್.